ಹಿನ್ನೆಲೆ ಗಾಯನದ ಮೂಲಕವೇ ಪ್ರೇಕ್ಷಕರನ್ನ ಮೋಡಿ ಮಾಡ್ತಿರೋ Pruthwibhat ಯಾರು?
ಮಾತಿಗೂ ಮಾತಿಗೂ ಬರೋ ನಗು.
ಬಾಲ್ಯದಿಂದಲೂ ಸಂಗೀತದತ್ತ ವಿಶೇಷ ಒಲವು. ಚಿತ್ತಾರ ಸ್ಟಾರ್ ಅವಾರ್ಡ್ಸ್ನಲ್ಲಿ ಹಿನ್ನೆಲೆ ಗಾಯಕಿ ಪ್ರಶಸ್ತಿ.
ಕೌಸಲ್ಯೆಯಾಗುವೆನು ಮಡಿಲಲಿರು ರಾಮ.
ಮಗಳಿಗಿದ್ದ ಸಂಗೀತ ಪ್ರೇಮಕ್ಕೆ ತಾಯಿ ಸಾಥ್. ಪೃಥ್ವಿ ಹಾಡಿರೋ ಹಾಡುಗಳು ಯಾವುವು ಗೊತ್ತಾ?
ಸೆರಗ ಸೆರೆಯಲಿ ಸೆರೆಯಾಗಿ ಜಗವ ಮರೆಯುವ, ವಿರಹ ಕಾಣದ ಧರೆಯಲ್ಲಿ ಪ್ರೇಮ ದೊರೆಯುವ.
ಕೃಷ್ಣಂ ಪ್ರಣಯ ಸಖಿ ಇದು ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ಹೊಚ್ಚ ಹೊಸ ಸಿನಿಮಾ. ಪಕ್ಕಾ ಕೌಟುಂಬಿಕ ಕಥಾ ಹಂದರವನ್ನ ಒಳಗೊಂಡಿರುವ ಈ ಸಿನಿಮಾದ ಎಲ್ಲಾ ಹಾಡುಗಳು ತುಂಬಾ ಸೊಗಸಾಗಿದೆ. ಒಮ್ಮೆ ಕೇಳಿದ್ರೆ ಮತ್ತೊಮ್ಮೆ ಮಗದೊಮ್ಮೆ ಈ ಹಾಡನ್ನ ಕೇಳಬೇಕು ಎಂದನಿಸುತ್ತೆ. ಅದರಲ್ಲೂ ಮತ್ತೆ ಮತ್ತೆ ಕೇಳಬೇಕೆನ್ನುವ ಕಾಡದೆಯೇ ಹೇಗಿರಲಿ ಹೃದಯವು ಕಳೆದಿದೆ ನಿನಗಾಗಿ ಎಂಬ ಹಾಡಿಗೆ ದನಿ ನೀಡಿದವರೇ ಈ Pruthwibhat.
ಕಾಡದೆಯೇ ಹೇಗಿರಲಿ ಹೃದಯವು ಕಳೆದಿದೆ ನಿನಗಾಗಿ.
ಹೌದು, ಸುಮಧುರ ಹಾಡಿನ ಮೂಲಕ ಸಂಗೀತ ಪ್ರಿಯರ ಮನ ಸೆಳೆಯುತ್ತಿರುವ ಗಾಯಕಿಯರ ಪೈಕಿ Pruthwibhat ಕೂಡ ಒಬ್ಬರು. ಕಳೆದ ವರ್ಷ ಬಿಡುಗಡೆಗೊಂಡಿದ್ದ ಕೌಸಲ್ಯ ಸುಪ್ರಜಾ ರಾಮ ಸಿನಿಮಾದ ಪ್ರೀತಿಸುವೆ ಪ್ರೀತಿಸುವೆ ಮಿತಿ ಮೀರಿ ನಿನ್ನನ್ನು ಪ್ರೀತಿಸುವೆ ಹಾಡು ಕೂಡ ಸಾಕಷ್ಟು ಹಿಟ್ ಆಗಿತ್ತು. ಅದನ್ನು ಹಾಡಿದ್ದು ಕೂಡ ಇದೇ Pruthwibhat. ಇನ್ನು ಬಾಲ್ಯದಿಂದಲೂ ಸಂಗೀತದತ್ತ ವಿಶೇಷ ಒಲವು ಇಟ್ಕೊಂಡಿದ್ದ ಪೃಥ್ವಿ ಕನ್ನಡ ಕಿರುತೆರೆಯ ಜನಪ್ರಿಯ ಸಂಗೀತ ರಿಯಾಲಿಟಿ ಶೋ ಸರಿಗಮಪ ಸೀಸನ್ 15ರ ಸ್ಪರ್ಧಿಯಾಗಿ ಗುರುತಿಸಿಕೊಂಡು ಆಡಿಷನ್ನಲ್ಲಿಯೇ ತೀರ್ಪುಗಾರರ ಹಾಗೂ ಕಿರುತೆರೆ ವೀಕ್ಷಕರ ಮನಸೆಳೆದಿದ್ರು. ಮುಂದೆ ಹಿನ್ನೆಲೆ ಗಾಯಕಿಯಾಗಿಯೂ ಬಡ್ತಿ ಪಡೆದ್ರು.
ಪ್ರೀತಿಸುವೆ ಪ್ರೀತಿಸುವೆ ಮಿತಿ ಮೀರಿ ನಿನ್ನನು ಪ್ರೀತಿಸು.
ಈಕೆ ಟಿವಿಯಲ್ಲಿ ಬರುತ್ತಿದ್ದ ಹಾಡುಗಳನ್ನ ಹಾಗೆಯೇ ಗುನುಗುನಿಸ್ತಿದ್ರು. ಮಗಳಿಗಿರುವ ಸಂಗೀತ ಪ್ರೇಮ ಕಂಡ Pruthwibhat ತಾಯಿ ಆಕೆಗೆ ಕೆಲವು ಪದ್ಯಗಳನ್ನ ಹೇಳಿಕೊಡ್ತಾ ಇದ್ರು. ಮುಂದೆ ಸಂಗೀತ ಕ್ಲಾಸ್ ಸೇರಿದ್ದಾಯ್ತು. ಶಾಸ್ತ್ರೋಕ್ತವಾಗಿ ಶಾಸ್ತ್ರೀಯ ಸಂಗೀತ, ಹಿಂದೂಸ್ತಾನಿ ಸಂಗೀತ, ಸುಗಮ ಸಂಗೀತ ಕಲಿತಿರುವ ಈಕೆ ಇದೀಗ ಹಿನ್ನೆಲೆ ಗಾಯಕಿಯಾಗಿ ಮೋಡಿ ಮಾಡ್ತಿದ್ದಾರೆ. ಕನ್ಯಾಕುಮಾರಿ ಧಾರಾವಾಹಿಯ ಶೀರ್ಷಿಕೆ ಗೀತೆಯನ್ನ ಹಾಡುವ ಮೂಲಕ ಹಿನ್ನೆಲೆ ಗಾಯಕಿಯಾಗಿ ಕಿರುತೆರೆಗೆ ಕಾಲಿಟ್ಟ Pruthwibhat ಮುಂದೆ ಅರ್ಧಾಂಗಿ, ಓ ಮುದ್ದು ಮನಸ್ಸೆ, ಅಮೃತ ಘಳಿಗೆ, ಅವನು ಮತ್ತು ಶ್ರಾವಣಿ ಹಾಗೂ ಜೀ ಕನ್ನಡ ವಾಹಿನಿಯ ಜೋಡಿ ನಂಬರ್ 1 ಶೋ ಟೈಟಲ್ ಟ್ರ್ಯಾಕ್ಗೆ ದನಿಯಾಗಿದ್ದಾರೆ.
ಕೌಸಲ್ಯೆಯಾಗುವೆನು ಮಡಿಲಲಿರು ರಾಮ, ಪಾದುಕೆಯ ತಲೆಯಲಿಡು ಭರತನಾಗುವೆ ರಾಮ.
ಇನ್ನು ರೈಡರ್ ಸಿನಿಮಾದ ರಾಧೆ ರಾಧೆ ಹಾಡಿನ ಮೂಲಕ ಸ್ಯಾಂಡಲ್ವುಡ್ನಲ್ಲಿ ಹಿನ್ನೆಲೆ ಗಾಯಕಿಯಾಗಿ ಕಾಣಿಸಿಕೊಂಡಿರುವ Pruthwibhat Shiva 143 ಸಿನಿಮಾದ ಮಳೆ ಹನಿಯೇ, ಕಾಣೆಯಾದವರ ಬಗ್ಗೆ ಪ್ರಕಟಣೆ ಸಿನಿಮಾದ ಕಾ ಕಾ ಕೋ, ಸೌತ್ ಇಂಡಿಯನ್ ಹೀರೋ ಸಿನಿಮಾದ ಘಮ ಘಮ, ಕೌಸಲ್ಯ ಸುಪ್ರಜಾ ರಾಮದ ಪ್ರೀತಿಸುವೆ ಹಾಗೆ ಆ ಸಿನಿಮಾದ ಟೈಟಲ್ ಟ್ರ್ಯಾಕ್ ಹಾಗೂ ಅರ್ಧಂಬರ್ಧ ಪ್ರೇಮ ಕಥೆಯ ಹುಚ್ಚು ಮನಸ್ಸ ಹುಡುಗಿ ಹಾಡುಗಳನ್ನ ಹಾಡಿದ್ದಾರೆ. ಸಂತಸದ ವಿಚಾರವೆಂದ್ರೆ ಕೌಸಲ್ಯ ಸುಪ್ರಜಾ ರಾಮ ಸಿನಿಮಾದ ಪ್ರೀತಿಸುವೆ ಹಾಡಿಗೆ 2024ರ ಚಿತ್ತಾರ ಸ್ಟಾರ್ ಅವಾರ್ಡ್ಸ್ ನೀಡುವ ಉತ್ತಮ ಹಿನ್ನೆಲೆ ಗಾಯಕಿ ಪ್ರಶಸ್ತಿಯನ್ನು ಕೂಡ Pruthwibhat ಪಡೆದುಕೊಂಡಿದ್ದಾರೆ. Anita Banari, entertainment bureau, Janashakti news.